ರಿಷಭ್ ಶೆಟ್ಟಿ ಇಡೀ ಭಾರತದಲ್ಲಿ ಇವರದ್ದೇ ಹವಾ. Kantara chapter 1 pan India cinema ಇಡೀ ಭಾರತದಲ್ಲಿ ಸದ್ದು ಮಾಡ್ತಾ ಇರೋ ಚಿತ್ರ. ಕನ್ನಡ ಚಿತ್ರರಂಗದ ನಮ್ಮ ಹೆಮ್ಮೆಯ ಡಿವೈನ್ ಸ್ಟಾರ್ ನಟ ನಿರ್ದೇಶಕ ರಿಷಭ್ ಶೆಟ್ಟಿ ಪ್ರಪಂಚದಾದ್ಯಂತ ಇವರದ್ದೇ ಮಾತು. ಇವರು ನಟಿಸಿ ನಿರ್ದೇಶಿಸಿರುವ ಚಲನಚಿತ್ರಗಳ ಬಗ್ಗೆ ಒಂದು ಸಣ್ಣ ಗ್ಲಾನ್ಸ್ ಮಾಡ್ಕೊಂಡು ಬರೋಣವಾ? ಮೊದಲನೇ ಸಿನಿಮಾ ತುಘಲಕ್ 2012ರಲ್ಲಿ ತೆರೆ ಕಂಡ ಚಿತ್ರ. ಇದರ ಬಜೆಟ್ಟು 2 ಕೋಟಿ, ಗಳಿಕೆ 1 ಕೋಟಿ. ಹಾಗಾದರೆ ಚಿತ್ರ ಫ್ಲಾಪ್. ಎರಡನೇದು ಅಟ್ಟಹಾಸ 2013ರಲ್ಲಿ ಇದರ ಬಜೆಟ್ಟು 5 ಕೋಟಿ, ಗಳಿಕೆ 4 ಕೋಟಿ. ಹಾಗಿದ್ರೆ ಈ ಚಿತ್ರನೂ ಫ್ಲಾಪ್. ಮೂರನೇದು ಲೂಸಿಯಾ 2013ರಲ್ಲಿ ರಿಲೀಸ್ ಆಯಿತು. 1 ಕೋಟಿ ಬಜೆಟ್ಟು, ಗಳಿಕೆ 10 ಕೋಟಿ. ಹಾಗಿದ್ರೆ ಸೂಪರ್ ಹಿಟ್ ಸಿನಿಮಾ. ನಾಲ್ಕನೇದು ಉಳಿದವರು ಕಂಡಂತೆ 2014ರಲ್ಲಿ ಬಂದ ಸಿನಿಮಾ 3 ಕೋಟಿ ಬಜೆಟ್ನಲ್ಲಿ ಬಂತು, ಗಳಿಕೆ 2 ಕೋಟಿ. ಹಾಗಿದ್ರೆ ಈ ಸಿನಿಮಾನು ಫ್ಲಾಪ್. ಐದನೇದು ರಿಕ್ಕಿ 2018ರಲ್ಲಿ ರಿಲೀಸ್ ಆಯಿತು. 4 ಕೋಟಿ ಬಜೆಟ್ಟು, 8 ಕೋಟಿ ಗಳಿಕೆ, ಹಿಟ್ಟಾಯಿತು ಅಂತ ಹೇಳಬಹುದು. ಆರನೇದು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿನಿಮಾ ಬಂದಿದ್ದು 2018ರಲ್ಲಿ 3 ಕೋಟಿ ಬಂಡವಾಳ, 20 ಕೋಟಿ ಗಳಿಕೆ. ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಲೇ ಹೇಳಬಹುದು. ಏಳನೇದು ಕಥಾಸಂಗಮ 2019ರಲ್ಲಿ 5 ಕೋಟಿ ಬಜೆಟ್ಟಿಂದ ಬಂದ ಸಿನಿಮಾ, ಗಳಿಕೆ 6 ಕೋಟಿ, ಆವರೇಜ್ ಸಿನಿಮಾ ಅಂತಲೇ ಹೇಳಬಹುದು. ಎಂಟನೇದು ಬೆಲ್ ಬಾಟಮ್ 2019ರಲ್ಲಿ 2 ಕೋಟಿ ಬಂಡವಾಳಗಳೊಂದಿಗೆ ರಿಲೀಸ್ ಆದ ಸಿನಿಮಾ. ಇದರ ಗಳಿಕೆ 25 ಕೋಟಿ. ಇದು ಕೂಡ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಲೇ ಹೇಳಬಹುದು. ಒಂಬತ್ತನೇದು ಹೀರೋ 2021ರಲ್ಲಿ ತೆರೆ ಕಂಡ ಈ ಸಿನಿಮಾ 8 ಕೋಟಿ ಬಜೆಟಿಂದ ರಿಲೀಸ್ ಆದದ್ದು. ಇದರ ಗಳಿಕೆ 13 ಕೋಟಿ. Once again it's a hit cinema. 10ನೇದು ಗರುಡಗಮನ ವೃಷಭ ವಾಹನ 2021ರಲ್ಲಿ ತೆರೆ ಕಂಡ ಈ ಸಿನಿಮಾ, ಇದರ ಬಂಡವಾಳ ಮತ್ತು ಗಳಿಕೆ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. 10ನೇದು ಹರಿಕಥೆ ಅಲ್ಲ ಗಿರಿಕಥೆ 2022ರಲ್ಲಿ ತೆರೆ ಕಂಡ ಈ ಸಿನಿಮಾ, ಇದರ ಬಂಡವಾಳ 3 ಕೋಟಿ, ಗಳಿಕೆ 9 ಕೋಟಿ. ಇದು ಕೂಡ ಹಿಟ್ಟು ಅಂತಲೇ ಹೇಳ್ಬೋದಲ್ವಾ?
12ನೇ ಸಿನಿಮಾ Kantara 2022ರಲ್ಲಿ ರಿಲೀಸ್ ಆಯಿತು. 16 ಕೋಟಿ ಬಂಡವಾಳ, 450 ಕೋಟಿ ಗಳಿಕೆ. ಇದನ್ನು ATB ಅಂತ ಹೇಳ್ತಾರೆ, ಅಂದರೆ ಆಲ್ ಟೈಮ್ ಬ್ಲಾಕ್ ಬಸ್ಟರ್. ಇನ್ನು ಈ ವರ್ಷ ತೆರೆ ಕಂಡ ಸಿನಿಮಾ 2025 Kantara ಚಾಪ್ಟರ್ 1. ಇದರ ಬಂಡವಾಳ 125 ಕೋಟಿ. ಇಲ್ಲಿಯವರೆಗೆ ಇದರ ಗಳಿಕೆ ಎಲ್ಲ ದಾಖಲೆಗಳನ್ನು ಮುರಿದು ಮುನ್ನುಗ್ತಾ ಇದೆ. ಇಡೀ ತಂಡಕ್ಕೆ, ನಿರ್ಮಾಪಕರಿಗೆ ವಿಶ್ವಂ ವಾಹಿನಿ ಅಭಿನಂದನೆಯನ್ನು ಸಲ್ಲಿಸುತ್ತೆ. All the best.